ಎಲ್ಲರಿಗೂ ನಮಸ್ಕಾರ. ನಾನೇ ನಿಮ್ಮ ಅನಾಮಿಕಾ. ಅತ್ತೆ ಸೊಸೆ ಇಲ್ಲದ ಮನೆ ಇರೋದಿಲ್ಲ. ಜಗಳ, ಸಂತೋಷ, ಗಲಾಟೆ, ತುಂಟತನ, ಸಂದೇಹ, ಸಂತೋಷ ಎಲ್ಲವನ್ನು ಬೆರೆಸಿ ನಿಮಗೆ ಅನಾಮಿಕಾ ಕನ್ನಡ ಚಾನೆಲ್ ಮೂಲಕ ನಿಮಗೆ ತಿಳಿಯಪಡಿಸ್ತಾ ಇದ್ದೀವಿ. ಮಿಸ್ ಮಾಡದೆ ಬೆಲ್ ಐಕಾನ್ನ ಕೂಡ ಒತ್ತಿ. ನಿಮ್ಮ ಒಬ್ಬರ ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ಉತ್ಸಾಹವನ್ನು ತುಂಬಿಸುತ್ತೆ. ಇನ್ನು ಯಾಕೆ ತಡ, ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಮೊದಲೇ ಅದು ಚಳಿಕಾಲ, ಆದ್ರೂ ಮನೆಯ ಅಂಗಳದಲ್ಲಿ ಶಾರದಾ ಪ್ರಸಾದ್ ಎನ್ನುವ ದಂಪತಿಗಳು ಹೊರಗಡೆ ಬೆಂಕಿ ಹಾಕಿ ಚಳಿ ಕಾಯ್ತಾ ಇದ್ರು. ಇವಾಗ ಹಬ್ಬನೂ ಇಲ್ಲ, ಯಾವ ರೀತಿಯ ಫಂಕ್ಷನ್ ಕೂಡ ಇಲ್ಲ. ಈ 5 ಬಗೆಯಾದ ಸ್ವೀಟ್ನ ಯಾರಿಗೋಸ್ಕರ ಮಾಡ್ದೆ ಶಾರದಾ? ಓಹೋ, ನಾನು ಮಾಡಿದ 5 ಬಗೆಯ ಸ್ವೀಟ್ ಬಗ್ಗೆ ಚಿಕ್ಕ ಸೊಸೆ ಹೇಳಿದಾಳ ನಿಮಗೆ? ನನಗೆ ಯಾರು ಕೂಡ ಹೇಳಲಿಲ್ಲ ಶಾರದಾ. ಆದ್ರೆ ಹೊಲದಿಂದ ಕೆಲಸ ಮುಗಿಸಿ ಬರುವಾಗ ನನಗೆ ಸ್ವೀಟ್ ವಾಸನೆ ಬರ್ತಿತ್ತು. ಹಾಗೆ ಹೇಳಿದಾಗ ಶಾರದಾ ಗಂಡನ ಜೊತೆ, ಒಂದೇ ಸಲ ನೋಡದೆ ನಾನು 5 ಸ್ವೀಟ್ನ ಮಾಡಿದೀನಿ ಅಂತ ನಿಮ್ ಮೂಗು ಹೇಳಿದ್ರೆ ಪೊಲೀಸ್ ನಾಯಿಗಳೇ ಬೇಕಾಗಿಲ್ಲ. ವ್ಯವಸಾಯ ಕೆಲಸ ಮಾಡೋದಿಕ್ಕೆ ಪೊಲೀಸ್ ನಾಯಿಯ ಹಾಗೆ ಪೊಲೀಸರ ಬಳಿ ಕೆಲಸ ಮಾಡ್ಬೋದಲ್ವಾ? ಹಾಗೆ ಹೇಳಿದಾಗ ಪ್ರಸಾದ್ ಕೋಪದಿಂದ, ಇಲ್ ನೋಡು ಶಾರದಾ, ನೀನು ಜೋಕ್ ಮಾಡ್ಬೇಡ, ಮನೆಯೊಳಗೆ ಹೋಗಿ ಸ್ವೀಟ್ ತಗೊಂಬಾ. ಚಳಿಯಾಗುವಾಗ ಈ ಬಿಸಿಗೆ ಕೂತ್ಕೊಂಡು ಸ್ವೀಟ್ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಇಲ್ ನೋಡಿ, ಅದು ನಮಗೇನೆ ಮಾಡಿದ್ದು, ಆದ್ರೆ ಇವಾಗ ತಿನ್ನೋದ್ ಬೇಡ. ಯಾಕೆ ಶಾರದಾ, ಇವಾಗ ಏನಾದ್ರೂ ಯಮಗಂಡ ಇದೆಯಾ? ಅದಲ್ಲ ರೀ, ಇವಾಗ ಏನು ನಾನ್ ಮಾಡಿದ ಸ್ವೀಟ್ನ ನಿಮ್ಗೆ ತರ್ಬೇಕಾ? ತರದು ಮಾತ್ರ ಅಲ್ಲ, ನೀನು ತಂದು ಕೊಟ್ರೆ ತಿನ್ಕೊಂಡೆ ಮಾತಾಡೋಣ. ಇವಾಗ ಚಿಕ್ಕ ಸೊಸೆ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡಿದಾಳೆ, ಅದ್ನ ತಿನ್ನಿ, ಸ್ವೀಟ್ಸ್ನ ನಾಳೆ ತಿನ್ನೋಣ. ಹೀಗೆ ಶಾರದಾ ಹೇಳಿದಾಗ ಪ್ರಸಾದ್ ಇನ್ನೂ ಮಾತನಾಡದೆ ಹಾಗೇನೆ ಮೌನವಾಗಿ ಕುಳಿತುಕೊಂಡ. ಹೊಲದಲ್ಲಿ ಕೆಲಸ ಮಾಡ್ತಾ ಇರುವ ಅತ್ತೆ ಮಾವನನ್ನು ನೋಡ್ಲಿಕ್ಕೋಸ್ಕರ ಸೊಸೆಯಾದ ಅನಾಮಿಕಾ ಬಂದ್ಲು. ಅತ್ತೆ ಮಾವ ಹಾಗೆ ಅಂತ ಪ್ರೀತಿಯಿಂದ ಕರೆದಾಗ ಅವರು ಸೊಸೆಯನ್ನು ನೋಡಿದ್ರು. ಅವರ ಮುಂದೆ ನಿಂತಿರುವ ಆರ್ಮಿ ಸೊಸೆಯನ್ನು ನೋಡಿ ಸಂತೋಷ ಪಡುತ್ತಾ, ಏನ್ರಿ ಇಲ್ ನೋಡಿ ನಮ್ ಸೊಸೆ ಬಂದ್ಲು. ಆ ನೋಡ್ದೆ ಶಾರದಾ. ಹೀಗೆ ಸೊಸೆಯನ್ನು ಕರೆದುಕೊಂಡು ಹೊಲದಿಂದ ಮೇಲ್ಗಡೆ ಬಂದ್ರು. ಚೆನ್ನಾಗಿದ್ದೀಯಮ್ಮ? ಏನ್ ಅನಾಮಿಕಾ ಹಾಗೆ ಕೇಳ್ತಾ ಇದ್ದೀಯಾ? ಚೆನ್ನಾಗಿರೋದ್ರಿಂದ ತಾನೇ ಇಷ್ಟು ದೂರ ಬಂದಿದ್ದಾಳೆ. ನಿನ್ ಕಣ್ಣುನ ಡಾಕ್ಟರ್ ಹತ್ರ ತೋರ್ಸ್ಬೇಕು. ನೀವು ಒಂದ್ಸಲ. ಆ ಸರಿ ಸರಿ, ಬಾಯಿ ಮುಚ್ಕೋಬೇಕು ಅಂತ ತಾನೇ ಹೇಳ್ತಾ ಇದ್ದೀಯಾ, ಸರಿ ಬಾಯಿ ಮುಚ್ತೀನಿ ಹಾಗೆ ಅಂತ ಹೇಳಿದಾಗ ಮೌನವಾಗಿ ನಿಂತ್ರು. ಅಮ್ಮ ಅನಾಮಿಕಾ, ನೀನ್ ನೇರವಾಗಿ ಇಲ್ಲಿಗೆ ಬರ್ತಾ ಇದ್ದೀಯಾ ಅಥವಾ ಮನೆಗೆ ಹೋಗಿ ಮನೆ ಬೀಗ ಹಾಕಿರೋದ್ನ ನೋಡಿ ಇಲ್ಲಿಗೆ ಬಂದ? ಇಲ್ಲ ಅತ್ತೆ, ನಾನ್ ನೇರವಾಗಿ ಇಲ್ಲಿಗೆ ಬರ್ತಾ ಇದ್ದೀನಿ. ನನಗೆ ಗೊತ್ತತ್ತೆ, ಈ ಸಮಯದಲ್ಲಿ ಯಾರೂ ಕೂಡ ಮನೆಯಲ್ಲಿ ಇರಲ್ಲ, ಹೊಲದತ್ರನೇ ಇರ್ತೀರಾ ಅಂತ ವಿಷಯ ಗೊತ್ತಾಗಿ ಬಂದೆ. ಆ ಇವಳು ನನ್ ಸೊಸೆ ಅಲ್ವಾ, ಬುದ್ಧಿವಂತಿಕೆಯಿಂದನೇ ಇರ್ತಾಳೆ. ಹೀಗೆ ಶಾರದಮ್ಮ ಹೇಳ್ತಾ ಇರುವಾಗ ಮಧ್ಯದಲ್ಲಿ ಪ್ರಸಾದ್, ಏನಮ್ಮ ಸೊಸೆ, ಮನೆಗೆ ಹೋಗೋಣ, ನನಗೆ ತಲೆನೋವು ಬರುವ ಹಾಗಿದೆ ಹಾಗೆ ಅಂತ ಹೇಳಿದಾಗ ಶಾರದಮ್ಮ ಕೋಪದಿಂದ ನೋಡಿದ್ರು. ಸೊಸೆ ನಗ್ತಾ ಇದ್ಲು. ಹೀಗೆ ಮೂವರು ಮನೆಗೆ ಹೊರಟ್ರು. ಅತ್ತೆ, ನೀವು ಮನೆಗೆ ಹೋಗಿ, ನಾನು ಅವ್ರನ್ನ ನೋಡಿ ಬರ್ತೀನಿ.
ಆ ಸರಿ ಅಮ್ಮ ಹಾಗೆ ಅಂತ ಹೇಳಿದಾಗ ಅತ್ತೆ ಮಾವ ಮನೆಗೆ ಹೋದ್ರು. ಹೀಗೆ ರಮೇಶ್ ಮೆಕ್ಯಾನಿಕ್ ಶಾಪಲ್ಲಿ ಕೆಲಸ ಮಾಡ್ತಿದ್ದಾಗ ಮೊಬೈಲ್ ರಿಂಗ್ ಆಯ್ತು. ಹಲೋ, ಯಾರು? ಅವಾಗ ಆ ಊರಿನ ಜಮೀನ್ದಾರರು ಮನೇಲಿ ಕೂತ್ಕೊಂಡು ಫೋನ್ ಮಾತಾಡ್ತಿದ್ರು. ಏನಪ್ಪ ರಮೇಶು? ಅಯ್ಯ ಹೇಳಿ ಅಯ್ಯ. ಇಲ್ಲಿ ನೋಡಪ್ಪ ರಮೇಶು, ನನ್ನ ಕಾರು ಪಂಚರ್ ಆಗಿದೆ, ಒಮ್ಮೆ ಮನೆಗೆ ಬಂದು ನೋಡ್ಬೋದಾ? ಸರಿ ಅಯ್ಯ, ಇನ್ನು ಒಂದು ಗಂಟೆ ಕಾಲ ಮುಗಿದು ಮನೆಗೆ ಬರ್ತೀನಿ ಹಾಗೆ ಅಂತ ಫೋನ್ ಕಟ್ ಮಾಡ್ದ. ಅಷ್ಟರಲ್ಲಿ ಅನಾಮಿಕಾ ಅಂಗಡಿಗೇನೆ ಬಂದ್ಲು. ರಮೇಶು ಅನಾಮಿಕಾನ ನೋಡಿದ ತಕ್ಷಣ ತುಂಬಾನೇ ಸಂತೋಷಪಟ್ಟ. ರೀ, ಚೆನ್ನಾಗಿದ್ದೀರಾ? ಅನಾಮಿಕಾ, ಇವಾಗಷ್ಟೇ ಬರ್ತಾ ಇದ್ದೀಯಾ? ಇಲ್ಲ ರೀ, ಹೊಲಕ್ಕೆ ಹೋಗಿ ಅತ್ತೆ ಮಾವನ ನೋಡ್ಕೊಂಬಂದೆ. ಓಹೋ, ಅತ್ತೆ ಮಾವನ ದರ್ಶನ ಮುಗಿಸ್ಕೊಂಡೇ ಇಲ್ಲಿವರೆಗೆ ಬಂದಿದೀಯಾ? ಸರಿ, ಇವಾಗ ನೀನು ಮನೆಗೋಗು, ನಾನು ಜಮೀನ್ದಾರರಯ್ಯ ಅವರು ಮನೆಗೆ ಹೋಗಿ ನೋಡ್ಕೊಂಬರ್ತೀನಿ. ಟೈರ್ ಪಂಚರ್ ಆಗಿದ್ಯಾ? ಹೌದು, ಅಲ್ಲಿ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೀಗೆ ಹೋಗಿ ಹಾಗೆ ಬಂದು ಬಿಡ್ತೀನಿ. ಹಾಗೆ ಹೇಳಿದ ತಕ್ಷಣ ಅನಾಮಿಕಾ ಸರಿ ಅಂತ ಹೇಳಿ ಮನೆಗೆ ಹೋದ್ಲು. ಅತ್ತೆ ಮಾವ ಕೂಡ ಮನೆಗೆ ಹೋದ್ರು. ಶಾರದಾ, ನೀನು 5 ಬಗೆಯ ಸ್ವೀಟನ್ನು ಯಾಕೆ ಮಾಡಿದೀಯ ಅಂತ ನನಗೆ ಇವಾಗ ಅರ್ಥ ಆಯ್ತು. ಆ ಸರಿ ರೀ, ಮನೆಗೆ ನಮ್ ಸೊಸೆ ಮಗ ಎಲ್ಲರೂ ಬಂದ್ಬಿಡ್ಲಿ, ಆಮೇಲೆ ತಿನ್ನೋಣ ಹಾಗೆ ಅಂತ ಹೇಳ್ತಾ ಇದ್ದಾಗ ಸಣ್ಣ ಸೊಸೆಯಾದ ಭಾವನ ಅಲ್ಲಿಗೆ ಬಂದ್ಲು. ಅತ್ತೆ, ಅಕ್ಕ ಅನಾಮಿಕಕ್ಕ ಮಿಲ್ಟ್ರಿಯಿಂದ ಬಂದಿದ್ದಾರಾ? ಆ ಹೌದಮ್ಮ, ಅವಳು ಮನೆಗೆ ಬಂದ ತಕ್ಷಣ ನಮ್ಮ ಆಶೀರ್ವಾದ ತಗೊಳ್ಳಿಕ್ಕೆ ನೇರವಾಗಿ ಹೊಲಕ್ಕೇನೆ ಬಂದಿದ್ಲು. ಹೌದು, ಅಕ್ಕ ಎಲ್ಲಿ ಹೋದ್ರು? ಏನಮ್ಮ, ಅವಳು ಬಂದ ತಕ್ಷಣ ಎಲ್ಲಿಗೆ ಹೋಗಿರ್ತಾಳೆ ನಿಂಗೊತ್ತಿಲ್ವಾ? ಓಹೋ ಅತ್ತೆ, ಭಾವನ ನೋಡಕ್ಕೋದ್ರ ಅಕ್ಕ? ಹಾಗೆ ಅಂತ ನಾಚ್ಕೊಂಡು ನೆಗಾಡ್ಕೊಂಡು ಒಳಗೆ ಹೋದ್ಲು. ಹೀಗೆ ಜಮೀನ್ದಾರರಾದ ರಾಘವಯ್ಯನ ಮನೆಗೆ ರಮೇಶ್ ಬಂದ. ಬಂದು ಪಂಚರಾದ ಟೈರನ್ನು ನೋಡಿದ. ಯಜಮಾನ್ರೇ, ಇನ್ನೂ ಈ ಟೈರ್ನ ಬದಲಾಯಿಸ್ಲೇಬೇಕು. ಇದರ ಕೆಲಸ ಮಾಡಿ ಮಾಡಿ ನನಗೇನೆ ಕಷ್ಟ ಆಗ್ಬಿಟ್ಟಿದೆ. ನೀವು ಆದಷ್ಟು ಬೇಗ ಹೊಸ ಟೈರ್ನ ಹಾಕ್ಲೇಬೇಕು, ಇಲ್ಲದಿದ್ರೆ ಆಗಲ್ಲ. ಇದಕ್ಕೆ ಪಂಚರ್ ಹಾಕಕ್ಕೆ ನನ್ನಿಂದಾಗಲ್ಲ. ಸರಿಯಪ್ಪ ರಮೇಶು, ಮುಂದಿನ ತಿಂಗಳು ಹಾಕ್ಬಿಡೋಣ. ಅದುವರೆಗೂ ಗಾಡಿನ ನೀನೇ ನೋಡ್ಕೋ. ಮೆಕ್ಯಾನಿಕ್ ಶಾಪ್ನ ಆರಂಭ ಮಾಡಿದಿಕ್ಕೆ ಈ ಕೆಲ್ಸನ ನಾನೇ ತಾನೇ ನೋಡ್ಬೇಕು. ಆ ಸರಿಯಪ್ಪ, ನೀನು ನಿನ್ ಕೆಲ್ಸ ನೋಡು, ನಾನ್ ನನ್ ಕೆಲ್ಸ ನೋಡ್ತೀನಿ ಹಾಗೆ ಅಂತ ಜಮೀನ್ದಾರರಲ್ಲಿಂದ ಹೊರಟು ಹೋದ್ರು. ಹೀಗೆ ಸೊಸೆ ಮನೆಗೆ ಬರುವಾಗ ಅತ್ತೆಯಾದ ಶಾರದಮ್ಮ ಸೊಸೆಗೆ ದೃಷ್ಟಿಯನ್ನು ತೆಗೆಯಲು ಸಿದ್ಧ ಮಾಡಿಟ್ಟಿದ್ರು. ಅನಾಮಿಕಾ ಬೇಡ ಬೇಡ ಅಂತ ಎಷ್ಟೇ ಹೇಳಿದ್ರು ಶಾರದಮ್ಮ ಕೇಳಲಿಲ್ಲ. ದೃಷ್ಟಿ ತೆಗೆದ ನಂತರ ಅನಾಮಿಕಾ ಬಂದು ಮನೆಯೊಳಗೆ ಕೂತ್ಲು. ಪ್ರಸಾದು ಚಿಕ್ಕ ಸೊಸೆಯಾದ ಭಾವನ ಮಾತಾಡ್ತಾ ಇರುವಾಗ ಶಾರದಮ್ಮ ಕೈಯಲ್ಲಿ ಸ್ವೀಟ್ನ ತಂದ್ರು. ಆ ಸ್ವೀಟನ್ನು ನೋಡಿದ ತಕ್ಷಣ ಪ್ರಸಾದ್ ಬಾಯಲ್ಲಿ ನೀರ್ ಸುರಿದಿತ್ತು. ಪ್ರಸಾದು ಬಾಯಿಯನ್ನು ಒರೆಸಿಕೊಂಡ್ರು. ಶಾರದಮ್ಮ ಸ್ವೀಟ್ ಕೊಟ್ರು. ಎಲ್ಲರೂ ಸಂತೋಷವಾಗಿ ಸ್ವೀಟನ್ನು ತಿಂತಾ ಇದ್ರು. ಅಮ್ಮ ಅನಾಮಿಕಾ, ಎಷ್ಟು ದಿನಮ್ಮ ರಜೆ? 10 ದಿನ ಅತ್ತೆ. ಓ, ಹಾಗಾದ್ರೆ ಈ ತಿಂಗಳಿಡೀ ನಮ್ ಜೊತೆನೇ ಇರ್ತೀಯಾ? ಹೌದತ್ತೆ. ಹೀಗೆ ಎಲ್ಲರೂ ಸಂತೋಷದಿಂದ ಮಾತಾಡ್ತಾ ಇದ್ರು. ಹೀಗೆ ಆ ದಿನ ಕಳೆಯಿತು. ಜಮೀನ್ದಾರರಾದ ರಾಘವಯ್ಯ ಅನಾಮಿಕನ ಮನೆಗೆ ಬಂದ್ರು. ಅಯ್ಯ ನೀವಾ? ನೀವು ನಮ್ಮನೆಗೆ ಬರೋದು ದೊಡ್ಡ ವಿಚಾರ.
ನಿಮ್ಮ ಆರ್ಮಿ ಸೊಸೆಯಾದ ಅನಾಮಿಕಾ ಬಂದಿದ್ದಾಳಲ್ವಾ, ಅವಳ ಜೊತೆ ಒಂದು ಸಹಾಯ ಬೇಕಾಗಿತ್ತು, ಅದಕ್ಕೇನೆ ನೋಡೋಣ ಅಂತ ಬಂದೆ. ಭಾವನ ಮನೆಗೆ ಬಂದ ಜಮೀನ್ದಾರರಿಗೆ ಕೂತ್ಕೊಳ್ಳಿಕ್ಕೆ ಚೇರನ್ನು ಕೊಟ್ಲು. ಅವರು ಕೂಡ ಕೂತ್ಕೊಂಡ ನಂತರ, ಅಯ್ಯ, ನೀವು ಊರಿನ ಜಮೀನ್ದಾರರು, ನಮ್ಮ ಅನಾಮಿಕಾ ಅಕ್ಕನಿಂದ ಸಹಾಯ ಬೇಕು ಅಂತ ಕೇಳ್ತಾ ಇದ್ದೀರಾ? ಹೌದಮ್ಮ, ಊರಿನ ಒಳಿತಿಗಾಗಿ. ಊರಿನ ಒಳಿತಿಗಾಗಿ ಅಂತ ಹೇಳಿದ ತಕ್ಷಣ ಅನಾಮಿಕಾ ತುಂಬಾ ಸಂತೋಷ ಪಟ್ಲು. ಅನಾಮಿಕನ ಒಳಗೆ ಒಂದು ಉತ್ಸಾಹ ಹುಟ್ಟಿಕೊಂಡಿತು. ಊರಿನ ಒಳಿತಿಗಾಗಿ ಅಂತ ಹೇಳಿದಾಗ ಇನ್ನಷ್ಟು ಸಂತೋಷ ಹೆಚ್ಚಾಯಿತು. ಅಯ್ಯ, ಹೇಳಿ ಅಯ್ಯ, ಊರಿನ ಒಳ್ಳೇದಕ್ಕೋಸ್ಕರ ನಾನು ಏನ್ ಮಾಡ್ಬೇಕು? ನಾಳೆ ಈ ಊರಿನೊಳಗೆ ಗಣರಾಜ್ಯೋತ್ಸವವನ್ನು ಚೆನ್ನಾಗಿ ಆಚರಣೆ ಮಾಡ್ಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಇದು ನಿಜವಾಗ್ಲೂ ತುಂಬಾ ಸಂತೋಷ ಪಡುವಂತ ವಿಚಾರ. ಹಾಗೆ ಅಂತ ಅನಾಮಿಕಾ ಸಂತೋಷ ಪಟ್ರೆ ಜಮೀನ್ದಾರರಯ್ಯ ಬೇಜಾರ್ ಮಾಡ್ಕೊಂಡ್ರು. ಎಲ್ಲಿಂದಮ್ಮ ಸಂತೋಷ? ಊರಿನ ಜನರು ಯಾರು ಕೂಡ ಬರದಿಲ್ವೇ? ಊರಿನ ಅಭಿವೃದ್ಧಿ ಅಧಿಕಾರಿನೂ ನಾನ್ ಮಾತ್ರನೇ. ಅಮ್ಮ ಅನಾಮಿಕಾ, ನೀನು ಆರ್ಮಿಯಿಂದ ಬಂದಿದೀಯ. ಈ ಊರಿನ ಜನರಿಗೆ ದೇಶಭಕ್ತಿ ಬಗ್ಗೆ, ಗಣರಾಜ್ಯೋತ್ಸವ ಬಗ್ಗೆ ನೀನೇ ಎಲ್ಲರಿಗೂ ತಿಳಿಯಪಡಿಸಬೇಕು. ಈ ಗಣರಾಜ್ಯೋತ್ಸವ ದಿನಾಚರಣೆಗೆ ಊರಿನ ಜನರು ಎಲ್ಲರೂ ಬರುವಂತೆ ನೀನೇ ಮಾಡ್ಬೇಕು. ಅಯ್ಯ, ನೀವೇನು ಚಿಂತೆ ಮಾಡ್ಬೇಡಿ. ಈ 77ನೇ ಗಣರಾಜ್ಯೋತ್ಸವ ಊರಿನ ಎಲ್ಲ ಜನರ ಸಮ್ಮುಖದಲ್ಲಿ ನಡೆಯುತ್ತೆ. ನೀವು ಏನು ಬೇಜಾರ್ ಮಾಡ್ಕೋಬೇಡಿ, ನಾನಿದ್ದೀನಿ ಹಾಗೆ ಅಂತ ಅನಾಮಿಕಾ ಹೇಳಿದಾಗ ಊರಿನ ಜಮೀನ್ದಾರರು ಸಂತೋಷದಿಂದ ಹೊರಟ್ರು. ಆ ದಿನ ರಾತ್ರಿ ಅನಾಮಿಕಾ ಅತ್ತೆಯನ್ನು ಕರೆದುಕೊಂಡು ಊರಿನ ಜನರ ಬಳಿ ಮಾತಾಡಲು ಊರಿನೊಳಗೆ ಹೋದ್ಲು. ಈ ಕಡೆ ಮನೆಯ ಹೊರಗಡೆ ಬೆಂಕಿ ಹಾಕೊಂಡು ರಮೇಶ್, ಸುರೇಶ್, ಪ್ರಸಾದ್, ಭಾವನ 4 ಜನ ಕೂತ್ಕೊಂಡು ಮಾತಾಡ್ತಾ ಇದ್ರು. ಹೀಗೆ 10 ಗಂಟೆ ಕಳೆಯಿತು. ಊರಿನೊಳಗೆ ಹೋದ ಅತ್ತೆ ಸೊಸೆ ಹಿಂತಿರುಗಿ ಬಂದ್ರು. ಆವಾಗ ರಮೇಶ್ ಮತ್ತು ಪ್ರಸಾದ್ ಮಾತ್ರ ಹೊರಗಡೆ ಕೂತಿದ್ರು. ಅನಾಮಿಕಾ ಊರಿನ ಜನರ ಮಾತು ಕೇಳ್ದಾ? ಆ ಕೇಳ್ದೆ ಅತ್ತೆ. ಗಣರಾಜ್ಯೋತ್ಸವ ದಿನಾಚರಣೆಯಲ್ಲಿ ಕೂತ್ಕೊಳ್ಳಕ್ಕೆ ಆಗಲ್ಲ, ಹಾಗೆ ಕೂತ್ರೆ ಕೇವಲ 10 ರೂಪಾಯಿ ಸ್ವೀಟ್ ಕೊಡ್ತಾರೆ. ಆ ದಿನ ಮಕ್ಕಳಿಗೆ ರಜೆ ಬಿಟ್ಬಿಡ್ತಾರೆ, ಸ್ಕೂಲು ಇರೋದಿಲ್ಲ. ಸ್ಕೂಲ್ ಇದ್ದಿದ್ರೆ ಮಕ್ಕಳಿಗೆ ಹೊಟ್ಟೆ ತುಂಬಾ ಎರಡೊತ್ತು ಊಟ ಸಿಗ್ತಾ ಇತ್ತು. ಇವಾಗ ಮನೆಯಲ್ಲಿ ನಮ್ಗೆ ಊಟ ಕೊಡ್ಲಿಕ್ಕೆ ಕೂಡ ಕಷ್ಟ ಅಂತ ಹೇಳ್ತಾ ಇದ್ರು. ಹೌದತ್ತೆ, ಅದೇ ನನಗೂ ಕೂಡ ಬೇಜಾರಾಗ್ತಿದೆ. ಈ ಗಣರಾಜ್ಯೋತ್ಸವ ಅನ್ನೋದು ಊರಿನ ಜನರೆಲ್ಲ ಸೇರಿ ಹಬ್ಬದ ಹಾಗೆ ಆಚರಣೆ ಮಾಡ್ಬೇಕು. ಆ ಹಬ್ಬನೇ ಅವರಿಗೆ ಕಷ್ಟವಾಗಿದೆ ಅಂದ್ರೆ ನನಗೂ ಕೂಡ ತುಂಬಾ ಬೇಜಾರಾಗ್ತಿದೆ. ಯಾರು ಕೂಡ ಕೆಲ್ಸಕ್ಕೆ ಹೋಗದೆ 77ನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುವ ಹಾಗೆ ಖಂಡಿತ ನಾನ್ ನೋಡ್ಕೋತೀನಿ. ಆ ಸರಿಯಮ್ಮ, ಆಯ್ತಮ್ಮ ಸೊಸೆ ಹಾಗೆ ಅಂತ ಮಾತಾಡಿ ಅವರಿಬ್ಬರು ನಿದ್ರೆ ಮಾಡ್ಲಿಕ್ಕೋದ್ರು. ಅನಾಮಿಕಾ ಕೈಯಲ್ಲಿ ರಾಷ್ಟ್ರಧ್ವಜಕ್ಕೆ ಬೇಕಾದ ಎಲ್ಲವನ್ನು ಕೈಯಲ್ಲಿ ಸಿದ್ಧ ಮಾಡಿ ತೆಗೆದುಕೊಂಡು ಜನರು ಕೆಲಸ ಮಾಡ್ತಾ ಇರುವ ಹೊಲಕ್ಕೇನೆ ನೇರವಾಗಿ ಜಮೀನ್ದಾರರಯ್ಯನ ಕರ್ಕೊಂಬಂದ್ಲು. ಊರಿನ ಜನ ಎಲ್ಲರೂ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರು. ಆಗ ಅನಾಮಿಕಾ ಆ ಊರಿನೊಳಗೆ ರಾಷ್ಟ್ರಧ್ವಜವನ್ನು ಹಾರಿಸಲು ಎಲ್ಲ ಸಿದ್ಧತೆಯನ್ನು ಮಾಡಿದ್ಲು.
ಊರಿನ ಜನರೆಲ್ಲ ಅವಳು ಏನ್ ಮಾಡ್ತಾ ಇದ್ದಾಳೆ ಅಂತ ಉತ್ಸಾಹದಿಂದ ನೋಡಲು ಬಂದ್ರು. ಆಗ ಅನಾಮಿಕಾ ನಮ್ಮ ರಾಷ್ಟ್ರಧ್ವಜವನ್ನು ಆರಿಸಿ ಸಲ್ಯೂಟ್ ಹೊಡೆದು ಜನಗಣಮನ ಹೇಳಲು ಆರಂಭಿಸಿದ್ಲು. ಜನಗಣ ಮನ ಅಂತ ಮೊದಲು ನಿಧಾನವಾಗಿ ಆರಂಭಿಸಿದ್ರು. ಮುಂದೆ ಹೋಗ್ತಾ ಹೋಗ್ತಾ ಅದರ ಧ್ವನಿ ತುಂಬಾ ಜೋರಾಗಿ ಕೇಳಿಸ್ತಾ ಇತ್ತು. ಊರಿನ ಜನರು ಕೂಡ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರು. ರಾಷ್ಟ್ರಗೀತೆ ಹಾಡ್ತಾ ಇರುವಾಗ ಎಲ್ಲರೂ ರಸ್ತೆಗೆ ಬಂದ್ರು. ಆ ಅನಾಮಿಕಾ, ನಾವು ದೊಡ್ಡ ತಪ್ಪು ಮಾಡ್ಬಿಟ್ಟು. ಹೌದಮ್ಮ, ಈ ರಾಷ್ಟ್ರನೇ ಇಲ್ಲದಿದ್ರೆ ನಮಗೆ ಕೂಲಿ ಎಲ್ಲಿಂದ ಸಿಗುತ್ತೆ? ಹೀಗೆ ಊರಿನ ಜನರು ಹೊಲದಲ್ಲಿ ಕೆಲಸ ಮಾಡುವುದನ್ನು ಬಿಟ್ಟು ಅನಾಮಿಕನ ಹತ್ತಿರ ಊರಿನ ಜನರೆಲ್ಲ ಬಂದು ನಿಂತರು. ಅವರನ್ನು ನೋಡಿದ ತಕ್ಷಣ ರಾಘವಯ್ಯ ತುಂಬಾ ಸಂತೋಷಪಟ್ರು. ಆ ನಂತರ ಅವರಿಗೆ ಅಲ್ಲೇ ಊಟವನ್ನು ಕೂಡ ಏರ್ಪಾಡು ಮಾಡಿದ್ರು. ಆ ಊರಿನ ಜನರು ಅನಾಮಿಕನ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡ್ತಾ ಇದ್ರು. ಅವರ ಹೊಲದ ಕೆಲಸ ನಿಂತ್ರು ಕೂಡ ರಾಷ್ಟ್ರಕ್ಕೋಸ್ಕರ ಒಂದು 10 ನಿಮಿಷ ವ್ಯರ್ಥ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ಅವರು ತಿಳ್ಕೊಂಡ್ರು. ಆ ನಂತರ ಅನಾಮಿಕಾ ರಜೆಯನ್ನು ಮುಗಿಸಿಕೊಂಡು ಮತ್ತೆ ತಿರುಗಿ ಆರ್ಮಿಗೆ ಹೋದ್ಲು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಅದುವರೆಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ರಮೇಶ್. ನನ್ನನ್ನು ನೋಡುತ್ತಲೇ ಅನಾಮಿಕಳ ಗಂಡ ಅಂತ ಕೆಲವರು, ಶಾರದಂಗೆ ಮಗ ಅಂತ ಕೆಲವರು ಗುರ್ತು ಹಿಡಿದಿದ್ದೀರಲ್ವಾ? ಬಹಳ ಸಂತೋಷ. ನೀವು ಗುರ್ತು ಹಿಡಿದ ಹಾಗೆ ನಾನು ಶಾರದಳ ಮಗ, ಅನಾಮಿಕಳಿಗೆ ಪತಿ. ಆ ಇಬ್ಬರು ಹೆಂಗಸರ ಜೊತೆ ನನ್ನ ಜೀವನದ ಗಾಡಿ ಮುಂದಕ್ಕೆ ನಡೆಯುತ್ತಾ ಇರುವಾಗ ಒಂದು ದಿನ ಈ ಇಬ್ಬರು ಹೆಂಗಸರು ನನ್ನನ್ನು ಎರಡು ಪ್ರಶ್ನೆ ಮಾಡುತ್ತಾರೆ. ಆ ಪ್ರಶ್ನೆಗೆ ಏನು ಉತ್ತರ ಹೇಳಬೇಕೋ ನಂಗೆ ಅರ್ಥವಾಗ್ಲಿಲ್ಲ. ನಮ್ಮ ಅಪ್ಪ ಪ್ರಸಾದನ್ನ ಕೇಳ್ದೆ, ಸ್ವಲ್ಪ ಸಮಯ ತಗೊಂಡ್ರು, ಆದ್ರೆ ಉತ್ತರ ಹೇಳಲಾರ್ದೆ ಹೋದ್ರು. ಇಷ್ಟಕ್ಕೂ ಆ ಎರಡು ಪ್ರಶ್ನೆಗಳೇನೋ, ನಮ್ಮಮ್ಮ ನನ್ನ ಹೆಂಡತಿ ಯಾಕೆ ಪ್ರಶ್ನೆಗಳನ್ನ ನನ್ನ ಕೇಳಿದ್ರು ಅಂತ ತಿಳಿಬೇಕು ಅಂದ್ರೆ ಪತಿ ಮಹಾಶಯರಿಗೆ ವಿಜ್ಞಪ್ತಿ ಎನ್ನುವ ಈ ಕಥೆಯೊಳಗೆ ಹೋಗಲೇಬೇಕಾಗಿದೆ ಎಂದು ರಮೇಶ್ ಆಕಾಶದ ಕಡೆಗೆ ನೋಡ್ತಾ ಇರ್ತಾನೆ. ಇನ್ನು ಬೆಳಗ್ಗಿನ ಸಮಯ 8 ಗಂಟೆ. ಅತ್ತೆ ಶಾರದಾ ನೋಡುತ್ತಾ ಇರುವಾಗ ಸೊಸೆ ಅನಾಮಿಕಾ ಒಂದು ಕೈಯಲ್ಲಿ ಪೇಸ್ಟ್ ಮತ್ತೊಂದು ಕೈಯಲ್ಲಿ ಬ್ರಷ್ ಹಿಡಿದುಕೊಂಡು ಬರ್ತಾಳೆ. ಏನೇ ಸೊಸೆ, ಮಗ ಇನ್ನೂ ಎದ್ದಿಲ್ವಾ? ಏಳುವ ಟೈಮ್ ಆಯ್ತು ಅತ್ತೆ, ಯಾವ ಕ್ಷಣದಲ್ಲಾದ್ರೂ ಅಲಾರಾಮ್ ಮೊಳಗುತ್ತೆ. ಅವ್ರು ಹೇಳ್ತಾರೆ ಪೇಸ್ಟ್ ಬ್ರಷ್ ಅಂತ ಅರಚ್ತಾರೆ. ಆಗ ಗಾಬರಿ ಆಗ್ತಾ ಒಂದ್ರ ಬದಲು ಮತ್ತೊಂದು ತಗೊಂಡು ಹೋಗಿ ಅವ್ರ ಮಾತು ಕೇಳೋದೇನಕ್ಕೆ ಅಂತ ಮುಂಜಾಗ್ರತೆಯಾಗಿ ಒಂದು ಕೈಯಲ್ಲಿ ಪೇಸ್ಟು ಇನ್ನೊಂದು ಕೈಯಲ್ಲಿ ಬ್ರಷ್ ಹಿಡ್ಕೊಂಡು ರೆಡಿಯಾಗಿದ್ದೀನಿ. ಇದ್ದೀನಿ ಅಂತ ಇಲ್ಲಿರೋದಲ್ವೇ ಸೊಸೆ, ಹೋಗಿ ಮಗನ ಹತ್ರ ಇರು. ಕಣ್ಣು ತೆಗೆಯೋ ಹೊತ್ತಿಗೆ ಅವನ ಕಣ್ಣು ಮುಂದಿರ್ಬೇಕು, ಇಲ್ಲ ಅಂದ್ರೆ. ಅಮ್ಮ ಅತ್ತೆ, ಯಾಕೆ ಹಾಗೆ ಭಯಪಡಿಸ್ತಾ ಇದ್ದೀರಾ? ನಂಗೆ ಗೊತ್ತಿಲ್ವಾ ಹೇಳಿ? ನಿಮ್ಮ ಮಗ ಕಣ್ಣು ತೆಗೆಯೋ ಹೊತ್ತಿಗೆ ನಾನು ಕಾಣಿಸ್ಬೇಕು, ಇಲ್ಲ ಅಂದ್ರೆ ಆ ದಿನ ನನ್ನ ಕಪಾಲ ಅವನ ಏಟಿಂದ ತುಂಬಿ ಹೋಗುತ್ತೆ. ಅಗ್ನಿ ಅಗ್ನಿ ಅಂತ ನೋಡುವ ನೋಟದಿಂದ ಉರಿದು ಹೋಗುತ್ತೆ. ನಿಮ್ಮ ಅಮ್ಮನ ಹೊಟ್ಟೆ ಹೊಡಿಯ ಉರಿದು ಹೋಗುತ್ತೆ, ಬಡ್ದು ಹೋಗುತ್ತೆ ಅಂತ ಇಲ್ಲೇ ಇದೆಯಾ ಯಾಕೆ? ರೂಮ್ ಒಳಗ್ ಹೋಗು, ಅಲಾರಾಮ್ ಮೊಳಗುತ್ತಾ ಇದೆ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಂಗೆ ಅಲಾರಾಮ್ ಸೌಂಡು ಕೇಳಿಸುತ್ತೆ.
ಅಷ್ಟೇ, ಕ್ಷಣ ಕೂಡ ತಡ ಮಾಡದೆ ಕಿಚನ್ ಒಳಗಿಂದ ಓಟ ಶುರು ಮಾಡಿ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ರಮೇಶ್ ಹಾಯಾಗಿ ಮಲಗಿರುತ್ತಾನೆ. ಬೆಡ್ ಪಕ್ಕದಲ್ಲಿ ಚಿಕ್ಕದಾದ ಟೇಬಲ್ ಮೇಲೆ ಅಲಾರಾಮ್ ಟ್ರಿನ್ ಟ್ರಿನ್ ಅಂತ ಮೊಳಗುತ್ತಾ ಇರುತ್ತದೆ. ಮೂರನೇ ರಿಂಗಿಗೆ ರಮೇಶ್ ಚಟಕ್ ಅಂತ ಎದ್ದು ನಿಲ್ಲುತ್ತಾನೆ. ಕಣ್ಣು ತೆಗೆಯುತ್ತಾನೆ. ಎದುರಿಗೆ ಅನಾಮಿಕಾ ನಗುತ್ತಾ ಕಾಣಿಸುತ್ತಾಳೆ. ಆದ್ರೆ ರಮೇಶ್ ನಗಲಿಲ್ಲ, ಕೋಪದಿಂದ ನೋಡ್ತಾನೆ. ಅನಾಮಿಕಾ ಮೂತಿ ಮುದುರಿಸಿಕೊಳ್ಳುತ್ತಾಳೆ. ಬ್ರಷ್ ಪೇಸ್ಟು ಎಂದು ಗಟ್ಟಿಯಾಗಿ ಅರಚುತ್ತಾನೆ. ತನ್ನ ಕೈಯಲ್ಲಿರುವ ಪೇಸ್ಟ್ ಅನ್ನು ಬ್ರಷ್ ಅನ್ನು ರಮೇಶನ ಕೈಯಲ್ಲಿ ಇಡುತ್ತಾಳೆ. ರಮೇಶ್ ತಕ್ಷಣ ಬಾತ್ರೂಮ್ ಒಳಗೆ ಹೋಗುತ್ತಾನೆ. ಅನಾಮಿಕಾ ಉಸಿರೆಳೆದುಕೊಂಡು ಕಿಚನ್ ಒಳಗೆ ಬರ್ತಾಳೆ. ಅತ್ತೆ, ಅವರು ಮಾವಯ್ಯ ರೆಡಿಯಾಗಿ ಟಿಫಿನ್ ತಿನ್ನೋದಕ್ಕೆ ಬರ್ತಾ ಇದ್ದಾರೆ, ನೀವು ದೋಸೆ ಹಾಕೋದಕ್ಕೆ ಶುರು ಮಾಡಿ. ಈಗ್ಲೇ ಬೇಡ ಕಣ ಸೊಸೆ, ತಂದೆ ಮಗ ಬಂದು ಕೂತ ಮೇಲೆ ಹಾಕೋಣ. ಹಾಗೆ ಆಗ್ಲಿ ಅತ್ತೆ, ಆ ಕಡೆ ಬಿಸಿಯಾಗಿಯೂ ಅಲ್ಲ, ಹಾಗೆ ಪೂರ್ತಿಯಾಗಿ ತಣ್ಣಗೂ ಬೇಡ. ಈ ಎರಡರಲ್ಲಿ ಯಾವ್ದು ಹೆಚ್ಚು ಯಾವ್ದು ಕಡಿಮೆ ಆದ್ರೂ ಇಬ್ಬರಿಗೂ ಬೈಗುಳ ಅಕ್ಷತೆಗಳು ಬೀಳುತ್ತೆ ಎಂದು ಅನಾಮಿಕಾ ಹೇಳುತ್ತಾ ಇರುವಾಗ ಬೆಡ್ರೂಮ್ ಒಳಗಿರೋ ಪ್ರಸಾದ್ ಗಟ್ಟಿಯಾಗಿ ಅರಚುತ್ತಾನೆ. ಶಾರದಾ ಶಾರದಾ ಎಂದು ಅರಚುತ್ತಾನೆ. ಆ ಕರೆ ಕೇಳಿ ಕಿಚನ್ ಒಳಗಿರುವ ಶಾರದಾ ಬೆಚ್ಚಿ ಬೀಳುತ್ತಾಳೆ. ಕೈಯಲ್ಲಿರುವ ಸಾರಿನ ಸೌಟು ಕೆಳಗೆ ಬೀಳಿಸಿ ಓಟ ಕೀಳುತ್ತಾಳೆ. ಅನಾಮಿಕಾ ಭಯದಿಂದ ನೋಡುತ್ತಾ ಇರುವಾಗ ಆ ಸೌಟು ಅನಾಮಿಕಳ ಕಾಲಿನ ಮೇಲೆ ಬೀಳುತ್ತೆ. ಅನಾಮಿಕಂಗೆ ನೋವು ಬರುತ್ತೆ. ಅರಚಲಾಗದೆ ಕೈಯನ್ನು ಬಾಯಿಗೆ ಒತ್ತಿ ಹಿಡಿಯುತ್ತಾಳೆ. ಇನ್ನು ಶಾರದಾ ಬೆಡ್ರೂಮ್ ಒಳಗೆ ಬರ್ತಾಳೆ. ಪ್ರಸಾದ್ ಕೋಪದಿಂದ ನೋಡ್ತಾನೆ. ಈ ಏನಾಯ್ತು ರೀ? ಬೆಳಿಗ್ಗೆ 1 ಗಂಟೆ, ರಾತ್ರಿ 1 ಗಂಟೆ, ಈ 2 ಗಂಟೆ ಮಾತ್ರವೇ ಅತ್ತೆ ಸೊಸೆಯರಿಗೆ ಕೆಲಸ ಇರುತ್ತೆ. ಮಿಕ್ಕ ಸಮಯವೆಲ್ಲ ಖಾಲಿಯಾಗಿ ಇರ್ತೀರಲ್ಲ. ನಾನ್ ಹೇಳಿದ ಕೆಲಸ ಕೂಡ ಮಾಡದೆ ಏನ್ ಮಾಡ್ತಿದ್ದೀರಾ? ಆ ಗಂಡ ಅಂದ್ರೆ ಗಂಡನ್ ಮಾತಂದ್ರೆ ಗೌರವ ಇಲ್ವಾ? ಹೇಳು ಶಾರದಾ, ನಾನಂದ್ರೆ ಭಯ ಇಲ್ಲದೆ ಆಗೋಗಿದೆ ಅಲ್ಲ ನಿಂಗೆ? ತಗೋ ಬೆಲ್ಟ್ನ. ಬೇಡರಿ, ಹೊಡಿಬೇಡ್ರಿ, ನೀವ್ ಹೇಳಿದ ಕೆಲ್ಸ ಎಲ್ಲ ಮಾಡ್ತಾ ಇದ್ದೀನಲ್ಲ. ನನ್ನ ಕ್ರೀಮ್ ಕಲರ್ ಶರ್ಟ್ಗೆ ಕಲರ್ ಹೋಗದ ಹಾಗೆ ಕೈಯಿಂದ ವಾಶ್ ಮಾಡು ಅಂತ ಹೇಳಿದ್ದೆ ಅಲ್ಲ. ನೀವ್ ಹೇಳಿದ ಹಾಗೆ ಕಲರ್ ಹೋಗದಾಗೆ ಕೈಯಿಂದಲೇ ಒಗ್ದಿದ್ದೀನಲ್ಲ ರೀ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆವೇಶದಿಂದ ಒಂದು ಶರ್ಟ್ ಅನ್ನು ತೆಗೆದು ಶಾರದಾಳ ಮುಖದ ಮೇಲೆ ಬಿಸಾಕುತ್ತಾನೆ. ಶಾರದಾ ಶರ್ಟ್ ಅನ್ನು ನೋಡುತ್ತಾಳೆ. ಅಲ್ಲಿ ಕ್ರೀಮ್ ಕಲರ್ ಹೋಗಿ ಬೆಳ್ಳಗೆ ಕಾಣಿಸ್ತಾ ಇರುತ್ತದೆ. ಶಾರದಾ ಭಯ ಭಯದಿಂದ ಗಂಡ ಪ್ರಸಾದ್ನನ್ನ ನೋಡ್ತಾ ಇರ್ತಾಳೆ. ಆಫೀಸಿಂದ ಬರೋ ಹೊತ್ತಿಗೆ ನನ್ನ ಕ್ರೀಮ್ ಕಲರ್ ಶರ್ಟ್ ನನಗ್ ಬೇಕು. ನೀನೇನ್ ಮಾಡ್ತೀಯೋ ಹೇಗ್ ಮಾಡ್ತೀಯೋ ನಂಗ್ ಗೊತ್ತಿಲ್ಲ, ನನಗೆ ಮಾತ್ರ ನನ್ನ ಕ್ರೀಮ್ ಕಲರ್ ಶರ್ಟೇ ಬೇಕು. ಹಾಗೆ ರೀ, ನೀವು ಸಾಯಂಕಾಲ ಆಫೀಸಿಂದ ಮನೆಗೆ ಬರುವ ಹೊತ್ತಿಗೆ ನಿಮಗಿಷ್ಟವಾದ ನಿಮ್ಮ ಕ್ರೀಮ್ ಕಲರ್ ಶರ್ಟ್ ಇರುತ್ತೆ, ನನ್ನ ನಂಬಿ. ಸರಿ ಸರಿ, ಆಫೀಸ್ಗೆ ಟೈಮ್ ಆಯ್ತು, ಹೋಗಿ ಟಿಫಿನ್ ಮಾಡು, ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡು. ಈಗ್ಲೇ ಮಾಡ್ತೀನಿ ರೀ ಎಂದು ಶಾರದಾ ಉಸಿರು ಎಳೆದುಕೊಳ್ಳುತ್ತಾ ಆ ರೂಮಿನಿಂದ ಓಡಿ ಕಿಚನ್ ಒಳಗೆ ಹೋಗುತ್ತಾಳೆ. ತಂದೆ ಮಗ ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗಿ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. ಅತ್ತೆ ಸೊಸೆಯರು ಸೇರಿ ಬಿಸಿ ಬಿಸಿ ದೋಸೆಗಳು ಹಾಕಿ ಕೊಡುತ್ತಾರೆ. ಚಕಚಕ ತಿಂದು ಬ್ಯಾಗ್ ಅನ್ನು ತಗೋತಾರೆ. ಅತ್ತೆ ಸೊಸೆಯರು ಎದುರಿಗೆ ಬರುತ್ತಲೇ ಆಫೀಸ್ಗೆ ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಇನ್ನೂ ರಿಲ್ಯಾಕ್ಸ್ ಆಗುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ದಿನ ದಿನಕ್ಕೂ ತಂದೆ ಮಗನ ಡಾಮಿನೇಷನ್ ಅತ್ತೆ ಸೊಸೆಯರ ಮೇಲೆ ಹೆಚ್ಚಾಗ್ತಾ ಇರುತ್ತೆ. ಆದರೂ ಶಾರದಾ ಅನಾಮಿಕರು ಎದುರು ಹೇಳದೆ ಸಹನೆಯಿಂದ ಇರ್ತಾ ಇದ್ರು. ಒಂದು ದಿನ, ಅತ್ತೆ ಬನ್ನಿ, ಮತ್ತೆ ಅವರು ಮಾವಯ್ಯ ಬರ್ತಾರೆ.
ಕೇಕ್ ಶಾಪ್ ಅವನು ಫೋನ್ ಮಾಡಿದ್ನ ಸೊಸೆ? ಮಾಡಿದ ಅತ್ತೆ, ಕೇಕು ರೆಡಿಯಾಗಿದೆ ಅಂತೆ, ಹೋಗಿ ತಗೊಂಬರೋಣ ಬನ್ನಿ ಎಂದು ಅತ್ತೆ ಸೊಸೆಯರು ಮನೆಗೆ ಬೀಗ ಹಾಕಿ ಹೊರಟು ಹೋಗುತ್ತಾರೆ. ತಂದೆ ಮಗ ಒಂದು ಪಾರ್ಕ್ ಅಲ್ಲಿ ಕೂತಿರುತ್ತಾರೆ. ನೀನ್ ಹೇಳಿದ್ದು ಚೆನ್ನಾಗಿದೆ ಅಪ್ಪ, ಸ್ವಂತ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ತುಂಬಾ ದುಡ್ಡು ಬೇಕು. ಈಗ ನಮ್ಮ ಹತ್ರ ಅಷ್ಟು ದುಡ್ಡಿಲ್ವಲ್ಲ. ನಾನು ಮಾಡಿದ್ದು ಸ್ವಲ್ಪ ಸೇವಿಂಗ್ಸ್ ಇದೆಯಪ್ಪ, ಅದು ಅಲ್ಲದೆ ಅತ್ತೆ ಸೊಸೆಯರ ಒಡವೆಗಳಿದೆ. ಇನ್ನು ದುಡ್ಡು ಬೇಕು ಅಂದ್ರೆ ಲೋನ್ ತಗೊಳ್ಳೋಣ ಎಂದು ಹೇಳುತ್ತಾ ಇರುವಾಗ ರೋಡ್ ಮೇಲೆ ನಡೆದುಕೊಂಡು ಹೋಗ್ತಾ ಇರುವ ಅತ್ತೆ ಸೊಸೆಯರು ತಂದೆ ಮಗನಿಗೆ ಕಾಣಿಸುತ್ತಾರೆ. ಮಗು ರಮೇಶು, ಆ ಇಬ್ಬರು ಹೆಂಗಸರನ್ನ ನೋಡು, ಅವರು ನಮ್ಮ ಮನೆ ಹೆಂಗಸ್ರೇ ಅಲ್ವಾ? ರಮೇಶ್ ಅವರ ಕಡೆ ನೋಡುತ್ತಾನೆ. ಹೌದಪ್ಪ, ಅಮ್ಮ ಅನಾಮಿಕಾ, ಇವರಿಬ್ಬರು ಎಲ್ಲಿಗೆ ಹೋಗ್ತಾ ಇದ್ದ ಹಾಗೆ, ಬನ್ನಿ ನೋಡೋಣ ಎಂದು ಇಬ್ಬರು ಪಾರ್ಕ್ ಇಂದ ಹೊರಟು ಹೋಗಿ ಅತ್ತೆ ಸೊಸೆಯರ ಹಿಂದೆಯೇ ಹೋಗ್ತಾ ಇರ್ತಾರೆ. ರೋಡ್ ಮೇಲೆ ಕಿಶೋರ್, ರಮಣ ಅನ್ನುವ ಇಬ್ಬರು ಪೋಕಿರಿ ವ್ಯಕ್ತಿಗಳು ಅನಾಮಿಕಳನ್ನು ನೋಡುತ್ತಾ ರಾಂಗ್ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಅತ್ತೆ ಸೊಸೆಯರಿಗೆ ಕೋಪ ಬರುತ್ತೆ, ತಕ್ಷಣ ನಿಲ್ಲುತ್ತಾರೆ. ಅವರನ್ನು ನೋಡಿ ಒಂದು ಮರದ ಹಿಂದೆ ತಂದೆ ಮಗ ಅವಿತುಕೊಳ್ಳುತ್ತಾರೆ. ಏನ್ರೋ ನನ್ ಸೊಸೆ ಬಗ್ಗೆ ಏನೋ ತಪ್ಪು ತಪ್ಪಾಗಿ ಮಾತಾಡ್ತಾ ಇದ್ದೀರಾ? ತಪ್ಪು ಮಾತಲ್ಲ ದೊಡ್ಡಮ್ಮ, ನಿಜ ಹೇಳ್ತಾ ಇದ್ದೀವಿ. ತಮ್ಮನ ಹೆಂಡತಿ ತುಂಬಾ ಅಂದವಾಗಿದ್ದಾಳೆ, ಉಟ್ಕೊಂಡ ಸೀರೆ, ಇಟ್ಕೊಂಡ ಬೊಟ್ಟು ಎಲ್ಲ ಚೆನ್ನಾಗಿದೆ ಎಂದು ಹೇಳುತ್ತಲೇ ಅನಾಮಿಕಾ ಮುಷ್ಟಿ ಬಿಗಿಯುತ್ತಾಳೆ. ಅರೇ ಕಿಶೋರ್, ನೋಡ್ಬೇಕಾಗಿದ್ದು ಸೀರೆ ಬೊಟ್ಟಲ್ವೋ, ಆ ಉದ್ದನೆ ಜಡೆನ ನೋಡು ನೋಡು, ಆ ಜಡೆನ ನೋಡು, ಕಪ್ಪನೆ ಹಾವಿನ ಹಾಗೆ ಎಷ್ಟು ಅಂದವಾಗಿದೆಯೋ ಎಂದು ರಮಣ ಅನಾಮಿಕಳ ಜಡೆಯನ್ನು ಹಿಡಿಯಲಿಕ್ಕೆ ಹೋಗುತ್ತಾನೆ. ಅನಾಮಿಕಾ ಬಿಗಿಸಿದ ಮುಷ್ಟಿಯಿಂದ ರಮಣನ್ನು ಒಂದು ಗುದ್ದು ಹೊಡೆಯುತ್ತಾಳೆ. ಅಷ್ಟೇ, ರಮಣ ಗಾಳಿಯಲ್ಲಿ ಎಗರುತ್ತಾನೆ. ಮರದ ಹಿಂದೆ ನಿಂತು ನೋಡ್ತಾ ಇರುವ ತಂದೆ ಮಗ ಇಬ್ಬರು ಬೆದರಿ ಹೋಗುತ್ತಾರೆ. ಗಾಳಿಯಲ್ಲಿ ಎಗರಿದ ರಮಣನನ್ನು ನೋಡಿ ಕಿಶೋರ್ ಕೋಪದಿಂದ, ಹೇಯ್, ನನ್ ಫ್ರೆಂಡನ್ನೇ ಹೊಡಿತೀಯಾ ನಿನ್ನನ್ನ ಎಂದು ಅನಾಮಿಕಳ ಮೇಲಕ್ಕೆ ಹೋಗುತ್ತಾ ಇರುವಾಗ ಅತ್ತೆ ಶಾರದಾ ಮುಷ್ಟಿ ಬಿಗಿಸಿ ಗುದ್ದುತ್ತಾಳೆ. ಅಷ್ಟೇ, ಕಿಶೋರ್ ಕೂಡ ಗಾಳಿಯಲ್ಲಿ ಎಗರಿ ಕೆಳಕ್ಕೆ ಬೀಳುತ್ತಾನೆ. ರಮಣ ಕಿಶೋರ್ ಭಯಪಡುತ್ತಾ ಅತ್ತೆ ಸೊಸೆಯರನ್ನ ನೋಡ್ತಾ ಇರ್ತಾರೆ. ಆಗ ಶಾರದಾ ಕೋಪದಿಂದ, ಯಾಕ್ರೋ ಯಾಕ್ರೆ ಹೇಗೆ ನಮ್ಮನ್ನ ಅಳಿಸ್ತಾ ಇದ್ದೀರಾ? ನಾವು ಪ್ರಶಾಂತವಾಗಿರೋದು ನಿಮಗೆ ಇಷ್ಟವಿಲ್ವಾ? ನಾವು ಕೂಡ ಮನುಷ್ಯರು ಅನ್ನೋದು ಮರೆತು ಹೋಗಿ ಗಂಡನ ರೂಪದಲ್ಲಿರುವ ಇಬ್ಬರು ನಮ್ಮನ್ನ ದಿನವೂ ಬೇಯಿಸ್ಕೊಂಡು ತಿಂತಾ ಇದ್ದಾರೆ. ಅಲ್ಲಿ ಮನೆಯಲ್ಲಿ ಪ್ರಶಾಂತವಾಗಿರದೆ ಇಲ್ಲಿ ಹೊರಗೆ ಕೂಡ ಪ್ರಶಾಂತವಾಗಿರದೆ ನಾವಿನ್ ಹೇಗೆ ಬದುಕ್ಬೇಕೋ? ಹೇಗೆ ನಾವು ಹೆಂಗಸರು ಯಾವಾಗ್ಲೂ ಹೀಗೆ ಸಂತೋಷವಾಗಿರೋದು, ಯಾವಾಗ ಜೀವಿಸೋದು? ಇನ್ನು ನಾವು ಹೇಗೆ ಬದುಕ್ಬೇಕೋ? ಹೇಗೋ ಒಡವೆ ಹಾಕೊಳ್ಳೋಕ್ಕೂ ಭಯ, ಅಂಗಡಿಗೆ ಹೋಗ್ಬೇಕು ಅಂದ್ರೆ ಭಯ, ಭಯ ಭಯ ಭಯ, ಚಿಕ್ಕ ಚಿಕ್ಕದಕ್ಕೂ ಭಯಪಟ್ಟು ಬದುಕ್ಬೇಕಾ ಹಾ ಎಂದು ಅತ್ತೆ ಸೊಸೆಯರಿಬ್ಬರು ಮತ್ತೆ ಮುಷ್ಟಿ ಬಿಗಿಯುತ್ತಾರೆ. ಅದನ್ನು ನೋಡಿ ಕಿಶೋರ್ ರಮಣ ಅಲ್ಲಿಂದ ಓಡಿ ಹೋಗುತ್ತಾರೆ. ಪ್ರಸಾದ್ ರಮೇಶ್ ಈ ಕಡೆ ಓಟ ಕೇಳುತ್ತಾರೆ. ಅತ್ತೆ ಸೊಸೆಯರು ಮಾಮೂಲಾಗಿ ಬದಲಾಗಿ ಇನ್ನು ಕೇಕ್ ಶೇಪ್ಗೆ ಹೋಗುತ್ತಾರೆ. ಆರ್ಡರ್ ಕೊಟ್ಟು ಕೇಕ್ ಅನ್ನು ತಗೊಂಡು ಮನೆಗೆ ಬರ್ತಾರೆ.
ಪ್ರಸಾದ್ ರಮೇಶ್ ಇಬ್ಬರು ಭಯದಿಂದ ಬೆಡ್ಶೀಟ್ ಹೊತ್ಕೊಂಡು ಮಲಗಿರ್ತಾರೆ. ಅತ್ತೆ ಸೊಸೆಯರು ಎಷ್ಟು ಕೇಳಿದ್ರು ತಂದೆ ಮಗ ಏನೂ ಹೇಳಲಿಲ್ಲ. ಆ ದಿನ ರಾತ್ರಿ ಅತ್ತೆ ಸೊಸೆಯರು ಸೇರಿ ರಮೇಶನ ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡ್ಬೇಕು ಅಂತ ನಿದ್ರೆಯಿಂದ ಎಬ್ಬಿಸುತ್ತಾರೆ. ಇಬ್ರು ಭಯಪಟ್ಟು ಹಾಲ್ಗೆ ಓಡ್ಕೊಂಡ್ ಬರ್ತಾರೆ. ಏನಾಯ್ತು ರೀ? ಸಾಯಂಕಾಲದಿಂದ ನೋಡ್ತಾ ಇದ್ದೀನಿ, ಯಾಕೆ ಭಯಪಡ್ತಾ ಇದ್ದೀರಾ? ಹೇಳ್ರಿ ಮಗು ರಮೇಶು, ಯಾಕೆ ಭಯಪಡ್ತಾ ಇದೀಯೋ ಹೇಳು. ಪಾರ್ಕ್ ಹತ್ರ ನೀವು ಅತ್ತೆ ಸೊಸೆಯರ ಕೋಪನ ನೋಡಿದ್ವಿ ಎಂದು ರಮೇಶ್ ಹೇಳುತ್ತಲೇ ಅತ್ತೆ ಸೊಸೆಯರ ಕಣ್ಣಿನಿಂದ ಕಣ್ಣೀರು ಬರುತ್ತೆ. ಸಾರಿ ಶಾರದಾ, ನಮ್ಮ ನಡವಳಿಕೆ ನಿಮ್ಗೆ ಇಷ್ಟೆಲ್ಲ ದುಃಖ ಕೊಡುತ್ತೆ ಅಂತ ನಾವು ಊಹಿಸಿರ್ಲಿಲ್ಲ. ಹೌದು ಅಮ್ಮ, ನಮ್ಮನ್ನು ಕ್ಷಮಿಸ್ಬಿಡಿ. ಮಗು ರಮೇಶು, ನಿಮ್ಗೆ ಒಂದು ಪ್ರಶ್ನೆ ಕೇಳ. ಕೇಳಮ್ಮ, ನಾನ್ ನಿನ್ ಮಗ, ನೀನು ನನ್ನ ಏನಾದ್ರೂ ಕೇಳ್ಬೋದು. ನನಗೆ ಚೆನ್ನಾಗಿಲ್ದಿದ್ರು ನನ್ನ ನೋಡಿಲ್ಲ, ಏನಾದ್ರೂ ತಿಂದ್ಯಾ ಅಮ್ಮ ಅಂತ ಕೇಳಲಿಲ್ಲ. ನೋಡು ಮಗನೇ, ಈ ಅಮ್ಮ ಅಂದ್ರೆ ನಿನಗಷ್ಟು ಕೀಳ? 9 ತಿಂಗಳು ಹೊತ್ತು ಹೆತ್ತಿದ್ದಕ್ಕ ಯಾಕೆ ಎಂದು ದುಃಖ ಪಡುತ್ತಾಳೆ. ರಮೇಶನಿಗೆ ಕೂಡ ದುಃಖವೆನಿಸುತ್ತೆ, ಕಣ್ಣೀರು ಹಾಕೋತಾನೆ. ನೀನು ಕೂಡ ಏನಾದ್ರೂ ಕೇಳ್ಬೇಕು ಅಂತಿದ್ರೆ ಕೇಳು ಅನಾಮಿಕಾ. ನಾನು ಕೂಡ ಒಂದು ಪ್ರಶ್ನೆ ಕೇಳ್ತೀನಿ. ಏನು ಅನಾಮಿಕಾ? ಜನ್ಮ ಕೊಟ್ಟ ಅಮ್ಮನನ್ನು ಅಮ್ಮನಾಗಿ ನೋಡದ ನೀವು ಹೆಂಡತಿಯಾಗಿ ನನ್ನನ್ನು ಏಕೆ ಮದುವೆ ಮಾಡ್ಕೊಂಡ್ರಿ? ಎಲ್ಲಿ ಅಮ್ಮನನ್ನ ಪೂಜಿಸಲ್ಪಡುತ್ತದೆಯೋ ಅಲ್ಲಿ ಅಕ್ಕ, ತಂಗಿ, ಹೆಂಡತಿ ಗೌರವಿಸಲ್ಪಡುತ್ತಾರೆ. ಇಲ್ಲಿ ನಮಗೆ ಸಿಕ್ಕಿದ ಗೌರವವೇನು? ರಮೇಶ್ ತಲೆ ತಗ್ಗಿಸುತ್ತಾನೆ. ಪ್ರಸಾದ್ ಕಣ್ಣಲ್ಲಿ ಕೂಡ ಕಣ್ಣೀರು ಬರುತ್ತೆ. ಹೊರಗೆ ಅವರನ್ನು ಹೊಡೆದ ನಾವು ನಿಮ್ಮನ್ನು ಹೊಡಿಲಾರೆವಾ? ಯಾಕೆ ನಿಮ್ಗೆ ಎದುರಾಗಿ ಮಾತಾಡಿಲ್ಲ? ನಿಮ್ಮ ಇಷ್ಟವನ್ನೇ ನಮ್ಮ ಇಷ್ಟವಾಗಿ ಯಾಕೆ ಬದುಕ್ತಾ ಇದ್ದೀವಿ? ರಮೇಶ್ ಪ್ರಸಾದರು ಮೌನವಾಗಿರ್ತಾರೆ. ಇದಕ್ಕಾಗಿನೇ ಎಂದು ಅನಾಮಿಕಾ ತನ್ನ ಕುತ್ತಿಗೆಯಲ್ಲಿರುವ ತಾಳಿಯನ್ನು ತೋರಿಸುತ್ತಾಳೆ. 3 ಗಂಟೆಗಳ ಬಂಧದಿಂದ ನೀವೇ ನಮ್ಮ ಪ್ರಾಣ ಅಂತ, ನೀವೇ ನಮ್ಮ ಸರ್ವಸ್ವ ಅಂತ ನಂಬಿದ್ದೀವಿ. ಆದ್ರಿಂದ ನೀವೇ ನಮ್ಮ ಜೀವನ ಜೀವಿತ ನೀವೇ. ಆದ್ದರಿಂದ ನೀವು ಮಾತ್ರ ನಮ್ಮನ್ನ ಕೀಳಾಗಿ ನೋಡ್ತೀರಾ. ಶಾರದಾ, ಅನಾಮಿಕಾ, ಈ ದಿನದಿಂದ ನನಗೆ, ನನ್ನ ಮಗನಿಗೆ ಅಲ್ಲಮ್ಮ, ಗಂಡ ಮಹಾಶಯರೆಲ್ಲರಿಗೂ ಅರ್ಥವಾಗ್ಬೇಕು. ಅಮ್ಮನನ್ನ ಗೌರವಿಸ್ಬೇಕು, ಹೆಂಡತಿಯನ್ನ ಪ್ರೇಮಿಸ್ಬೇಕು. ಅವ್ರು ಒಪ್ಕೊಂಡ್ರೆ ಸೃಷ್ಟಿಯಾಗುತ್ತೆ, ಅದಿಲ್ಲ ಅಂದ್ರೆ ಅಂತ್ಯ ತಪ್ಪಲ್ಲ ಅಂತ ನೀವು ಅತ್ತೆ ಸೊಸೆಯರಿಗೆ ಎಂದು ಪ್ರಸಾದ್ ರಮೇಶ್ ಇಬ್ಬರು ಕೈ ಮುಗಿಯುತ್ತಾರೆ. ಈಗ ಅರ್ಥವಾಯ್ತಲ್ಲ ನಮ್ಮಮ್ಮ ನನ್ನ ಹೆಂಡತಿ ಕೇಳಿದ ಪ್ರಶ್ನೆ ಏನು ಅಂತ? ಈಗ ಹೇಳಿ, ಅವರು ಕೇಳಿದ ಪ್ರಶ್ನೆಗೆ ನಾನು ಏನು ಅಂತ ಉತ್ತರ ಹೇಳಬೇಕು? ನಾನು ಗಂಡ ಮಹಾಶಯರೆಲ್ಲರಿಗೂ ವಿಜ್ಞಪ್ತಿ ಮಾಡುವುದೊಂದೇ, ನಾವು ಮನೆಯಲ್ಲಿ ಅತ್ತೆ ಸೊಸೆಯರು ನಮ್ಮಿಂದ ದುಃಖ ಪಡಬಾರದು. ಸಂದರ್ಭಾನುಸಾರವಾಗಿ ಗಂಡು ಹೆಣ್ಣು ನಡೆದುಕೊಳ್ಳಬೇಕು. ಇನ್ನು ವಿರಾಮ. ಹಲೋ ಹಲೋ, ಒಂದು ನಿಮಿಷ. ನಿಮ್ಮಲ್ಲಿ ಬಹಳ ಜನ ನಮ್ಮ Anamika kannada stories ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತ ಅನಾಮಿಕಾ ಕೋಪದಲ್ಲಿದ್ದಾಳೆ. ನಿಮ್ಮ ಅನಾಮಿಕಾ ನಗುತ್ತಾ, ನೀವು ಮೆಚ್ಚಿ ಹಿಡಿಸುವ ಕಥೆಯಿಂದ ನಿಮ್ಮ ಮುಂದಕ್ಕೆ ಬರಬೇಕು ಅಂತಂದ್ರೆ ನಿಮ್ಮಲ್ಲಿರುವ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು. ಹಾಗೆ ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. ಆ ಪಕ್ಕದಲ್ಲೇ ಇರುವ ಗಂಟೆಯನ್ನು ಒತ್ತಿರಿ. ಎಲ್ಲರಿಗೂ ನಮಸ್ತೆ. ನಿಮ್ಮ ರಮೇಶ್, ಅದೇಪಾ ನಿಮ್ಮ ಅನಾಮಿಕಳ ಗಂಡ. ಬಾಯ್ ಬಾಯ್.